ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕೊಪ್ಪಳ ಜಿಲ್ಲಾ kustagi ತಾಲೂಕಿನಲ್ಲಿದ್ದೀನಿ. ಇಲ್ಲಿ ಈ kustagi ತಾಲೂಕಿನಲ್ಲಿ ಅನು ಸಂಪತ್ ಅಂತಕ್ಕಂಥ cloth ಸ್ಟೋರ್ ಇದೆ. ಏನು ವಿಶೇಷ ಅಂತಂದರೆ 999ಕ್ಕೆ ಇಲ್ಲಿ ಒಳ್ಳೊಳ್ಳೆ ಆಫರನ್ನು ಕೊಡ್ತಾ ಇದ್ದಾರೆ. ಕಾಲೇಜ್ ಹುಡುಗರಿಗಾಯಿತು ಅಥವಾ ಕಾಲೇಜ್ ಹುಡುಗಿಯರಿಗಾಯಿತು ಅಥವಾ ಮಹಿಳೆಯರಿಗಾಯಿತು, ಎಲ್ಲ ರೀತಿಯ ಒಂದು ಆಫರನ್ನು ಕೊಡ್ತಾ ಇದ್ದಾರೆ. ಕೇವಲ 999ಕ್ಕೆ ನಿಮಗೆ 3 ಶರ್ಟ್ ಕೊಡ್ತಾರೆ ಅಥವಾ 3 ಪ್ಯಾಂಟ್ ಪೀಸ್ ಕೊಡ್ತಾರೆ, 3 ಟಾಪ್ಸ್ ಕೊಡ್ತಾರೆ. ಇಂಥದ್ದೊಂದು ವಿಡಿಯೋವನ್ನು ಹುಡ್ಕೊಂಡು ಬಂದಿದ್ದೀನಿ ಇವತ್ತು. ಬನ್ನಿ ವೀಕ್ಷಕರೇ, ಇನ್ನೂ ಇದರ ಕುರಿತು ಹೆಚ್ಚಿನ ಮಾಹಿತಿಯನ್ನು ಕೊಡಲಿಕ್ಕೆ ಈ ಅಂಗಡಿಯ ಮಾಲೀಕರಾದಂತಹ ಚಂದ್ರಶೇಖರ್ ನಾಡಗೌಡರನ್ನ ಮಾತಾಡಿಸಿ ಈ ಒಂದು 999ರನ್ನ ವಿಶೇಷ ಏನು ಅಂತಕ್ಕಂಥದ್ದನ್ನು ಅವ್ರನ್ನ ಕೇಳಿ ಪಡೆದುಕೊಳ್ಳೋಣ. ವೀಕ್ಷಕರೇ, Life Book Kannada ಯೂಟ್ಯೂಬ್ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. Welcome to Life Book Kannada. ಬನ್ನಿ ವೀಕ್ಷಕರೇ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಪರಿಚಯ ಮಾಡಿಕೊಡ್ರಿ.
Chandrashekhar Nadagoudaru, Anu Sampath cloth store, Kustagi.
ಹಾಂ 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 ಏನು ನಿಮ್ಮ ಶಾಪಲ್ಲಿ ಏನು ಆಫರ್ ನಡೀತಾ ಇದೆ ಇವತ್ತಿನ ದಿವಸ?
999ಕ್ಕೆ 3 ಪ್ಯಾಂಟ್ ಕೊಡ್ತಾ ಇದ್ದೀನಿ ಸರ್.
ಹಾಂ
ಅದೇ ಥರ 999ಕ್ಕೆ 3 ಶರ್ಟ್, ರೆಡಿಮೇಡ್ ಶರ್ಟನ್ನು ಕೊಡ್ತಾ ಇದ್ದೀನಿ.
ಹಾಂ ಹಾಂ ಓಕೆ.
ಹಾಂ ಸರ್. ಮತ್ತು ಇನ್ನು ಕಿಡ್ಸದಲ್ಲಿ ಸಣ್ಣ ಹುಡುಗರು 0ಲಿಂದ ಹಿಡಿದು 15 ವರ್ಷದ ತನಕ ಅದು ಕೂಡ 999ಕ್ಕೂ 3 ಶರ್ಟು.
ಹ್ಞೂ ಪ್ಯಾಂಟ್.
ಅದೇ ಥರ ಶರ್ಟು ಪ್ಯಾಂಟ್ ಎರಡೂ ಕೊಡ್ತಾ ಇದ್ದೀನಿ. 999ಕ್ಕೆ 3 ಶರ್ಟು, 990ಕ್ಕೆ 3 pant kids.
ಹ್ಞೂ Anu cloth store ಇದು, Anu Sampath.
Anu Sampath cloth ಸ್ಟೋರಿಂದ, Anu Sampath cloth ಸ್ಟೋರಿಂದ.
ಹಾಂ ಹಾಂ ಯಾಕೆ ಈ ಹೆಸರಿಟ್ರಿ?
ಆದರೆ ಹಾಂ, ನಮ್ಮ ಮಕ್ಕಳ ಹೆಸರು ಸರ್.
ಏನು ನಿಮ್ಮ ಮಕ್ಕಳ ಹೆಸರು ಇದು?
ಆಲ್ರೆಡಿ ಗಂಗಾವತಿ ಕಾಟಿಗೆ ನಮ್ಮ ಬ್ರಾಂಚ್ ಇದೆ, ಆದರೂ ಮತ್ತು ಇಲ್ಲೊಂದು ಇದು ಮಾಡ್ಕೊಂಡಿದ್ದೀವಿ ಈಗ.
ಹಾಂ. ಹ್ಞೂ ಓಕೆ ಓಕೆ ವೀಕ್ಷಕರೇ, ಬನ್ನಿ ಇವತ್ತಿನ ದಿವಸ ಅನು ಸಂಪತ್ cloth ಸ್ಟೋರಿನಲ್ಲಿ, ಅಂದರೆ ನಾನು ಇವತ್ತಿನ ದಿವಸ ಕೊಪ್ಪಳ ಜಿಲ್ಲಾ kustagi ತಾಲೂಕಿನಲ್ಲಿದ್ದೀನಿ. ಇಲ್ಲಿ ಇವತ್ತು 0ದಿಂದ ಹಿಡಿದು 15 ವರ್ಷದವರೆಗೆ ಇರ್ತಕ್ಕಂಥ ಮಕ್ಕಳಿಗೆ ಆಫರ್ ನಡೀತಾ ಇದೆ. ಅದ್ರ ಜೊತೆಗೆ ಕಾಲೇಜ್ ಮಕ್ಕಳಿಗೂ ಕೂಡ ಇವತ್ತಿನ ದಿವಸ ಇಲ್ಲಿ ಆಫರ್ಸ್ ನಡೀತಾ ಇದೆ. ಆ ಯಾವ ಆಫರ್ಸ್ ಅಂತ ತಿಳ್ಕೊಬೇಕು ಅಂತಂದ್ರೆ ಬನ್ನಿ ಇವತ್ತಿನ ದಿವಸ ಏನು ನಾನು ಅನು Sampath cloth ಸ್ಟೋರಿಗೆ ಬಂದಿದ್ದೀನಿ.
ಸಂಪತ್ cloth store
ನೀವು ಕೂಡ ಬಂದು ಭೇಟಿಯನ್ನು ನೀಡ್ಬೋದು. ಅವೆಲ್ಲ ಏನು ಇಲ್ಲಿ ಒಂದು ಏನು ಆಫರ್ಸ್ ನಡೀತಾ ಇದೆ ಅವೆಲ್ಲವನ್ನು ತೋರಿಸುವಂಥ ಕೆಲಸ ನಿಮಗೆ ಮಾಡ್ತೀನಿ. ಬನ್ನಿ ವೀಕ್ಷಕರೇ, ನಾ ಎಲ್ಲ ಆಫರ್ಸನ್ನು ನಮ್ಮ ಜೊತೆಗೆ ಈ ಒಂದು ಶಾಪಿನ ಮಾಲಕರಿದ್ದಾರೆ, ಮಾತಾಡ್ಸೋಣ.
ಸರ್. ಇನ್ನೊಂದು ಲೆಲಿನ್ ಯಾವುದೇ 60ಲಿ ತೊಗೊಲಿ, 70 ತೊಗೊಲಿ, 80 ತೊಗೊಲಿ, 100 ತೊಗೊಲಿ, 900 ರೂಪಾಯಿ ಪರ್ ಮೀಟರ್.
ಹ್ಞೂ
ಲೆಲಿನ್ 60ಲಿ ಇರಲಿ, 70ಲಿ ಇರಲಿ, 80ಲಿ ಇರಲಿ, 100ಲಿ ಇರಲಿ.
ಹಾಂ
ಬೇರೆ ಕಡೆ ಹೋಗಿ ಕಂಪೇರ್ ಮಾಡಿದರೆ ನಿಮಗೆ 1000, 1100, 1500, 1600, 100ಲಿ 1800 ತನಕ ಮಾಡ್ತಾರೆ. ನಮ್ಮಲ್ಲಿ ಓನ್ಲಿ 900 rupees per metre.
okay. Lenin ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ ರೇಟು?
ಓನ್ಲಿ 900 ರೂಪಾಯಿ ಪ್ರೈಸು. ಯಾವ್ದಾರ ತೊಗೋಬೋದು ಕಸ್ಟಮರು.
900 ರೂಪಾಯಿನೇ ಮಿನಿಮಮ್ ಚಾರ್ಜ್ ಇದು.
ಪ್ರೈಸು ನಾನು ಹೌದು, ಅದು 1 ಮೀಟರ್.
ಹಾಂ, 1 ಮೀಟ್ರ್.
ಹಾಂ,
ಹಾಂ, ತೋರಿಸ್ರಿ ಒಂದು ಸ್ವಲ್ಪ ನಮಗೆ.
ಒಂದು ಲೆಲಿನ್ ಪೀಸ್ ತೋರಿಸ್ತಾ ಇದೆ ನೋಡಿ ಸರ್. ಇದು 60ಲಿ ಅಂತಂದು ಒರಿಜಿನಲ್.
ಹಾಂ
ಇದು ಇಂಪಾರ್ಟೆಂಟ್ cloth ಸರ್ ಇದು.
ಹಾಂ
ಲೆಲಿನ್, ಇದೆಲ್ಲ ಲೆಲಿನ್ ಸರ್ ಇದು.
ಹಾಂ, Lenin cloth.
ಇದು ಜೂಟ್ ಬಂದು ನಿಮಗೆ 300 ರುಪೀಸ್ ಪರ್ ಮೀಟರ್ ಬೀಳುತ್ತೆ.
ಹಾಂ ಹಾಂ
ಕಸ್ಟಮರಿಗೆ ಒಂದು ಶರ್ಟ್ 500 ರುಪೀಸಲ್ಲಿ ನಿಮಗೆ ಒಂದು shirt piece ಬರುತ್ತೆ.
ಹಾಂ
ಜೂಟ್ ಚೆನ್ನಾಗಿರ್ತಿದ್ದು, ಐರನ್ ಅದು ಏನು ಬೇಕಾಗಿಲ್ಲ ಅದಕ್ಕೆ, ಚೆನ್ನಾಗಿರ್ತಾರೆ.
ಹಾಂ, ಹಾಗೆ ಹಾಗೆ ಯೂಸ್ ಮಾಡ್ಬೋದು.
ಹಾಂ ಶರ್ಟ್ ಅಂದೆಲ್ಲ ಕಿಡ್ಸ್ ಶರ್ಟು
ಓಕೆ, ಬರ್ರಿ ಸರ್. ಹಾಂ
ಈ ಥರ ಎಲ್ಲ ನಿಮಗೆ ಲೇಟೆಸ್ಟ್ ಪ್ಯಾಟರ್ನ್ ಇವು ಈ ಸದ್ ಟ್ರೆಂಡಿ.
ಹ್ಞೂ
ಈ ಜೀರೋ ಸೈಜ್ ಅಂತಾರೆ ಸರ್ ಇದಕ್ಕೆ.
ಹಾಂ ಹಾಂ
ಈಗ ಅದರಲ್ಲೇ ನಿಮ್ಗೆ ದೊಡ್ಡ ಸೈಜ್ ಬೇಕಂದ್ರೆ ದೊಡ್ಡ ಸೈಜನ್ನು ಸಿಗ್ತಾವೆ ಹುಡುಗರಿಗೆ. ಈಗ 12-13 ವರ್ಷದ ಹುಡುಗರಿಗೆ ಇದು ಕೂಡ ನಿಮಗೆ 999ಕ್ಕೆ 3 ಶರ್ಟ್.
ಹ್ಞೂ ಹ್ಞೂ
ಅದೇ ಥರ ಅವರಿಗೆ ಮತ್ತು ಪ್ಯಾಂಟು ಕೂಡ ಎಲ್ಲಿದಪ್ಪ ಈ ಥರ ಎಲ್ಲ ಜೀನ್ಸ್ ಪ್ಯಾಂಟು
ಹಾಂ, 999ಕ್ಕೆ 3 ಪ್ಯಾಂಟು.
ಮೂರು ಪ್ಯಾಂಟ್ ಕಾಟನ್ ಇರಲಿ ಜೀನ್ಸ್ ಇರಲಿ ಯಾವುದೇ ಅವ್ರು ಸೆಲೆಕ್ಟ್ ಮಾಡಿದ್ದು ಕೊಡ್ತೀವಿ.
ಹ್ಞೂ ಹ್ಞೂ
ಮಾಡಲ್ ಅಂತಾರೆ. ಈಗ ಹುಡುಗರಿಗೆ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಬೇಕಂದ್ರೂ ಆಗ್ತಿರ್ತ.
ಹಾಂ ಹ್ಞೂ
ನಡಗಳು ಬೆಲ್ಟ್ ಬರೋದಿಲ್ಲ, ಇದಕ್ಕೆ ಕಸಿ ಬರುತ್ತಾ, ಅದರಿಂದ ಹೆಚ್ಚು ಕಡಿಮೆ ಇದು ಅಡ್ಜಸ್ಟ್ಮೆಂಟ್ ಆಗುತ್ತೆ ಸರ್.
ಹ್ಞೂ
ಇದು ಕೂಡ ಅದೇ ಥರ ಕಲರ್ಸ್ ಅದಾವೆ ಇದರಲ್ಲಿ ಕೂಡ. ನಿಮಗಿನ್ನೂ ಕಲರ್ಸ್ ಚಾರ್ಟ್ ಸಿಗ್ತಾ ಇರುತ್ತೆ, ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ ರನ್ನಿಂಗ್. ಇದು ಕೂಡ ಬಂದು 750 ರೂಪಾಯಿ. ಎಲ್ಲ ಜಾಗ್ವಾರ್ ಮಾಡಲ್ ಅಂತ ಜೀನ್ಸ್ ಸರ್. ಇದು ಫಾರ್ಮಲ್ ಪ್ಯಾಂಟು, ಇದು 999 999ಕ್ಕೆ 3 ಪ್ಯಾಂಟು. ಇದು ನೀವು cloth ತೊಗೊಂಡು ಸ್ಟಿಚ್ ಮಾಡಿದ್ರೂ ಆಗೋದಿಲ್ಲ ಯಾವುದೇ ಕಾರಣಕ್ಕೂ. 1000 ರುಪೀಸ್ ಎಕ್ಸ್ಪೆಂಡೆಂಟ್ ಆಗುತ್ತೆ ಇದಕ್ಕೆ. ಇದು 999ಕ್ಕೆ 3 ಪ್ಯಾಂಟ್ ಕೊಡ್ತಾ ಇದ್ದೀನಿ. ಇದು ಅನುಸಂಪತ್ತು ಅಂತ ಹೊಸ್ದಾಗಿತ್ತು ಅಡ್ವರ್ಟೈಸ್ಮೆಂಟಿಗೆ ಅಂತ ಕೊಡ್ತಾ ಇದ್ದೀನಿ ಈಗ ಫಾರ್ಮಲ್.
ಹ್ಞೂ ಹ್ಞೂ
ಮತ್ತು ಅದೇ ಥರ ನಿಮ್ಗೆ ಜೀನ್ಸ್ ಕೂಡ ಐತೆ ಸರ್. 999ಕ್ಕೆ ಜೀನ್ಸ್ 3 ಪ್ಯಾಂಟು.
ಹ್ಞೂ
ಇದು ಕೂಡ ನೀವು ಯಾವ್ದಾರ ಅವ್ರ ಸೆಲೆಕ್ಷನ್ ಯಾವ್ದಾರ ತೊಗೋಬೋದು.
ಹ್ಞೂ
ಬಲೂನ್ ಪಿಟ್ಟು ಜೀನ್ಸ್ ಎಲ್ಲ ಸಿಗುತ್ತೆ.
ಹ್ಞೂ
ಅದೇ ಥರ ಮತ್ತು ಕಾಟನ್ ಜೀನ್ಸ್ ಇದು ಕೂಡ 999ಕ್ಕೆ 3 ಪ್ಯಾಂಟು.
ಹ್ಞೂ
ಸೇಮ್ 3 ಪ್ಯಾಂಟ್ ಯಾವುದೇ ತೊಗೊಂಡ್ರೂ ಕಸ್ಟಮರ್ಗೆ ಇದಿಲ್ಲ. ಅವರು 3 ಪ್ಯಾಂಟ್, ಒಂದು ಜೀನ್ಸು 2 ಕಾಟನ್ ತೊಗೋಬೋದು, 3ಕ್ಕೆ 3 ಫಾರ್ಮಲ್ ತೊಗೋಬೋದು, ಸೇಮ್ ಪ್ರೈಸ್
ಹಾಂ
ಸರ್. ಈ ಥರ ಫಾರ್ಮಲ್ ಪ್ಯಾಂಟ್ ಇದು ನಿಮ್ಗೆ ಕಲರ್ ಚಾರ್ಟ್ ಕೂಡ ಸಿಗುತ್ತೆ.
ಹಾಂ
ಇನ್ನೂ ಬೇಕಂದ್ರೆ ಇದರಲ್ಲಿ ನಿಮ್ಗೆ ಫಾರ್ಮಲ್ 28ಲಿಂದ 46 ಸೈಜ್ವರೆಗೆ ಸಿಗುತ್ತೆ ಇದು.
ಹ್ಞೂ ಹಾಂ
ನಿಮ್ಗೆ ಯಾವ ಥರ ಕಲರ್ ಬೇಕು ಆ ಥರ ಮ್ಯಾಚಿಂಗ್ ಮತ್ತು ಶರ್ಟನ್ನು ಇದಾವು.
ಹ್ಞೂ
ಈ ಥರ ಎಲ್ಲ ಕಲರ್ಸ್ ಸಿಗ್ತಾವೆ ಸರ್. ಬಲೂನ್ ಫಿಟ್ಟು, ಇದು ಪೆನ್ಸಿಲ್ ಫಿಟ್ಟು, ಎಲ್ಲ ಹ್ಯಾಂಕಲ್ ಫಿಟ್ಟು ಫಾರ್ಮಲಲ್ಲಿ.
ಹ್ಞೂ
ಅದೇ ಥರ ಕಾಟನಲ್ಲಿ ನಿಮಗೆ ಪೆನ್ಸಿಲ್ ಫಿಟ್ಟ ಇದು.
ಹ್ಞೂ
ಮತ್ತು ಇನ್ನು ಏಜ್ ಪರ್ಸನ್ ಬಂದರು ಅವ್ರಿಗೆ ಕಂಫರ್ಟ್ ಪ್ಯಾಂಟ್ ಬೇಕಂದ್ರೆ ಕಂಫರ್ಟನ್ನು ಸಿಗುತ್ತಾ.
ಹ್ಞೂ
ಅದೇ ಥರ ಜೀನ್ಸನ್ನು ಸಿಗುತ್ತೆ ಸರ್. ಜೀನ್ಸಲ್ಲಿ ಕಂಫರ್ಟ್ ಈ ಜಾಸ್ತಿ ಇಲ್ಲೇ ಮಾರ್ಕೆಟ್ನಲ್ಲಿ ಸಿಗೋದಿಲ್ಲ. ನಾವು ಎಸ್ಪೆಷಲಿ ಇದನ್ನ ಇಟ್ಟಿನಿ. ಇದು ಓನ್ಲಿ ಜೀನ್ಸ್ 46 ಸೈಜ್ವರೆಗೆ ಐತಿ, 28ಲಿಂದ. ಎಂಥ ಫ್ಯಾಟ್ ಇದ್ದಾರಂದರೂ ಅವ್ರಿಗೆ ಸೆಟ್ ಆಗುತ್ತೆ ಸರ್ ಇದು ಕಂಫರ್ಟ್.
ಹ್ಞೂ
ಅದರ ಇದೇ ಥರ ಇದು ಪೆನ್ಸಿಲ್ ಅಂತಾರೆ ಸರ್. ಇದು ಪ್ಯಾಂಟು ಶೇಡಿಂಗು ಪೆನ್ಸಿಲ್ ಫಿಟ್.
ಹ್ಞೂ
ಇದು ಜೀನ್ಸಲ್ಲಿ, ಕಾಟನ್ನಲ್ಲಿ, ಫಾರ್ಮಲಲ್ಲಿ ಎಲ್ಲ ನಿಮ್ಗೆ ಯಾವ್ದು ಬೇಕಂದ್ರೆ ಕಲರ್ ಚಾರ್ಟು ಎಲ್ಲ ಸಿಗುತ್ತೆ ಸರ್.
ನಮ್ಮ anu sampat cloth ಸ್ಟೋರಿಂದ ನಾವು ಆಫರ್ನ ಇಟ್ಟಿದ್ದೀವಿ.
ಹಾಂ,
999ಕ್ಕೆ 3 ಶರ್ಟು, 999ಕ್ಕೆ 3 ಪ್ಯಾಂಟ್ಗಳನ್ನ ನಾವು ಆಫರ್ನಲ್ಲಿ ಇಡ್ತಾ ಇದ್ದೀವಿ ರೀ.
ಯಾಕೆ ಈ ಆಫರು?
ಅಮಾವಾಸ್ಯೆ ಮತ್ತು ರಕ್ಷಾಬಂಧನ ಪ್ರಯುಕ್ತವಾಗಿ ನಾವು ಆಫರ್ನ ಇಡ್ತಾ ಇದ್ದೀವಿ.
ಹಾಂ, ಓಕೆ.
ನಮ್ಮಲ್ಲಿ ಸಿಗುವಂಥ ಅಫಿಷಿಯಲ್ ಶರ್ಟು ಈ ಥರ ಪ್ಲೇನ್ ಅದ ನೋಡ್ರಿ, ಚೆನ್ನಾಗದ ನಿಮಗೆ.
ಹಾಂ,
ನಿಮ್ಗೆ ಎಲ್ಲಿ ಹೋದ್ರೂ ಈ ಥರ ಬಟ್ಟೆ ಸಿಗಲ್ಲ.
ಸೂಪರ್. ಹಾಂ
ಆಮೇಲೆ ನೀವು ಶರ್ಟ್ ಹೊರಗಡೆ ಶರ್ಟ್ ಹೊಲಿಸ್ಬೇಕಾಗಿದ್ರೆ ನಿಮ್ಗೆ ಬಟ್ಟೆದಲ್ಲಿ 2000 ರೂಪಾಯಿ ಇಲ್ಲಾರ್ದ ಹೊಲ್ದು ಕೊಡಂಗಿಲ್ಲ ಒಂದು ಜೊತೆ ಬಟ್ಟೆ.
ಹಾಂ ಹಾಂ,
ನಾವು 2000 ರೂಪಾಯಿದಲ್ಲಿ ನಿಮ್ಗೆ 3 ಶರ್ಟ್, 3 ಜೊತೆ ಶರ್ಟ್ ಕೊಡ್ತೀವಿ ನಾವು. 3 ಜೊತೆ, 3 ಪ್ಯಾಂಟು 3 ಶರ್ಟ್ಗಳನ್ನ ನಾವು ಕೊಡ್ತಾ ಇದ್ದೀವಿ 2000.
ಎರಡು ಹಾಂ ಕೊಡ್ತಾ ಇದ್ದೀರಿ. ಓಕೆ, ತೋರಿಸಿ ಒಂದೆರಡು ಪೀಸ್ ತೋರಿಸಿ ನಮಗೆ.
ಕೆಲ್ವಿನ್ ಸ್ಮಿತ್ ಅಂತ ಬ್ರ್ಯಾಂಡ್ ಸರ್ ಅದು.
ಹಾಂ
ನಿಮಗೆ ಗೂಗಲಲ್ಲಿ ಸರ್ಚ್ ಮಾಡಿದ್ರು ಕೂಡ ಸಿಗುತ್ತೆ ಈ ಬ್ರ್ಯಾಂಡ್.
ಹಾಂ,
ನಾವು ಕೊಡೋಂಥ ಪ್ರೈಸಿಗೆ ಅದು ಹೋಲ್ಸೇಲ್ ಕೂಡ ಸಿಗೋದಿಲ್ಲ.
ಇದು ಕೂಡ ಅದರೊಳಗೆ ಬರುತ್ತೆ 999ರಲ್ಲಿ.
ಹೌದೌದು, ಇದು 999ಕ್ಕೆ ಈ ಕೆಲ್ವಿನ್ ಸ್ಮಿತ್ ಬ್ರ್ಯಾಂಡನ್ನು ಕೊಡ್ತಾ ಇದ್ದೀನಿ.
ಏನ್ರಿ ಇದು?
ಇದು 495 ನಮಗೆ ಹೋಲ್ಸೇಲ್ ಪ್ರೈಸ್ ಐತಿ.
ಫುಲ್ ಸ್ಮೂತ್ ಇದೆ.
ಹಾಂ, ಪಾಪ್ಲಿನ್ cloth ಅಂತ ಬರ್ತಾ, ಅದರ ಅವಶ್ಯಕತೆ ಇಲ್ಲ, ಐರನ್ ಅವಶ್ಯಕತೆ ಇಲ್ಲ ಸರ್.
ಇದಕ್ಕೆ ಏನು ಐರನ್ ಕೂಡ ಮಾಡೋ ಅವಶ್ಯಕತೆನೂ ಇಲ್ಲ. ಹ್ಮ್ ಹ್ಮ್ ಹ್ಮ್
ಅದರಲ್ಲೇ ಮತ್ತೀಗ ಈ ಒಂದು ಇದು ಬರ್ತಾ ಸ್ಟ್ರೆಚಬಲ್ ಇದು ಶರ್ಟು, ಇದು ಅಮೇರಿಕನ್ ಬ್ರ್ಯಾಂಡ್ ಅಂತಂದು, ಇದು ಕೂಡ ಬ್ರ್ಯಾಂಡ್ ಸರ್.
ಹಾಂ ಹಾಂ,
ಎಲ್ಲ ಬ್ರ್ಯಾಂಡೆಡ್ ಐಟಮ್, ಯಾವ ಲೋಕಲ್ ಇಲ್ಲ. ಸಿಗುತ್ತೆ.
ಸಿಗುತ್ತೆ.
ಚೆಕ್ಸು, ಲೈನ್ಸು, ಪ್ರಿಂಟು ಎಲ್ಲ ಸಿಗುತ್ತೆ ಸರ್. ಯಾವ್ದು ಬೇಕಾಗಿದ್ದು ಸಿಗುತ್ತೆ. ಇನ್ನು ಈಗಿನ ಪ್ರಿಂಟೆಡ್, ಈ ಪ್ರಿಂಟೆಡಲ್ಲಿ ಮಾರ್ಕೆಟ್ ಫುಲ್ ಇದೆ ಸರ್. ಇದು ಕೂಡ ಪ್ರಿಂಟೆಡ್ ಸೆಟ್, ಈ ಥರ ಹಾಫು ಫುಲ್ಲು ಎಲ್ಲ ಬರ್ತಾ ಇದೆ.
ಹ್ಮ್ ಹ್ಮ್
ಇಲ್ಲ ಇದು ಸರ್, ಇದು ಕೂಡ ಕೆಲ್ವಿನ್ ಸ್ಮಿತ್. ಈ ಡಿಸೈನ್ ಎಲ್ಲ ಈ ಸದ್ಯ ಮಾರ್ಕೆಟ್ ಫುಲ್ ಐತಿ ಇದು ಕೆಲ್ವಿನ್ ಸ್ಮಿತ್.
ಹ್ಮ್ ಕೆಲ್ವಿನ್ ಸ್ಮಿತ್ ಅಂತ ಇದೆನಾ?
ನಮ್ಮದು ಡೈರೆಕ್ಟ್ ಗಾರ್ಮೆಂಟ್ಸಿಂದ ನಾವೇ ಕಾಂಟ್ಯಾಕ್ಟ್ ಮಾಡಿ ನಾವು ಇದನ್ನ ಮಾಡಿ ಸ್ಟಿಚ್ ಮಾಡಿಸಿ ನಾವು.
ಡೈರೆಕ್ಟ್ ಗಾರ್ಮೆಂಟ್ ಇಂದಾನೇ ಬರುತ್ತೆ ನಿಮ್ಗೆ ಮಾಲು.
ಹೌದೌದೌದು, ನಾವು ಯಾರ ಹತ್ರ ಏಜೆಂಟ್ ಥರ ಹೋಗೋದಿಲ್ಲ, ಡೈರೆಕ್ಟ್ ಗಾರ್ಮೆಂಟ್ಸಿಂದನ ಪ್ಯಾಂಟ್ ಆಗಲಿ ಶರ್ಟ್ ಆಗಲಿ ಡೈರೆಕ್ಟ್ ಮೇನ್ ಫ್ಯಾಕ್ಟ್ರಿ ಔಟ್ಲೆಟ್ ಇದ್ದಂಗೆ.
ಹಾಂ, ಈ ಅನು ಸಂಪತ್ ನೀವು ಕ್ಲಾಸ್ ಸ್ಟೋರ್ಗೆ ಬಂತು ಅಂತಂದ್ರೆ ನೀವು ಕಾಲೇಜ್ಗೆ ಹೋಗೋ ಮಕ್ಕಳಿಗೆ 999ಕ್ಕೆ ಕೇವಲ 3 ಶರ್ಟ್ಗಳು ಬರ್ತವೆ. ಕೇವಲ 2000ದಲ್ಲಿ ನೀವು 3 ಜೊತೆ ಬಟ್ಟೆಯನ್ನು ತೆಗೆದುಕೊಂಡು ಹೋಗ್ಬೋದು. ಅದೇ ನೀವು ಹೊಲಸ್ಲಿಕ್ಕೆ ಅಂತ ಹೋಯ್ತು ಅಂತಂದ್ರೆ ನಿಮ್ಗೆ ಸಾಧ್ಯನೇ ಆಗಲ್ಲ. ನಿಮ್ಗೆ ಹೊಲಸ್ಲಿಕ್ಕೇ ಕನಿಷ್ಠ 1000ದಿಂದ 1500 ರೂಪಾಯಿ ಖರ್ಚಾಗುತ್ತೆ. ಇಲ್ಲಿ ಅದೇ ದುಡ್ಡಲ್ಲೇ ನೀವು 3 ಜೊತೆ ಬಟ್ಟೆಯನ್ನ ತೆಗೆದುಕೊಂಡು ಹೋಗ್ಬೋದು.
ಇದು ಅಜ್ಜಿ ಸೀರೆ 800ರಿಂದ ಸ್ಟಾರ್ಟ್ ಆಗುತ್ತೆ ರೀ. ಮತ್ತು ಇನ್ನೊಂದು ಚೆಕ್ಸ್, ಇದು 1150 ರೂಪಾಯಿ.
ಹ್ಮ್
ಬಟ್ ಇದು ಕ್ಲಾತನು ಚೆನ್ನಾಗೈತಿ.
ಹ್ಮ್ ಹ್ಮ್ ಹ್ಮ್
ಇದು 800 ರೂಪಾಯಿನೇನೆ ಇದನ್ನು. ಇದು ಪ್ಲೇನ್ ಸೀರೆ ಅಂತ.
ಗರ್ಲ್ಸಿಗೆ ಇನ್ನಿತರ ಟಾಪ್ಗಳು ಸಿಗ್ತಾ ಇದ್ದಾವೆ ಆಫರ್ನಲ್ಲಿ. ಈ ಥರ ನಿಮಗೆ ಅಂಬ್ರೆಲಾ ಟಾಪ್ ಅಂತ ಸಿಗ್ತಾ ಇದ್ದಾವೆ ರೀ.
ಹ್ಮ್
ನೋಡಿರಿ ಇದು ಹೆಂಗಿದೆ ಡಿಸೈನ್ಸು, ಈ ಥರ ಚೆನ್ನಾಗಿರುವಂಥ ಡಿಸೈನ್ಸು. ಆಮೇಲೆ ಇನ್ನಿತರ ಈ ಥರ ಅಂಬ್ರೆಲಾ ಟಾಪ್ ಅಂತಂದು ನಿಮಗೆ ಆಫರ್ನಲ್ಲಿ ಕೊಡ್ತಾ ಇದ್ದೀವಿ ರೀ.
ಹ್ಮ್ ಏನು ರೇಟ್ ಸರ್ ಇದಕ್ಕೆ?
999ಕ್ಕೆ 3, ಇದಕ್ಕೆ 999ಕ್ಕೆ 3.
ಇವಕ್ಕೆ ಏನು ರೇಟು? ಇದು 999, 999ಗೆ.
ಹಾಂ ಸರ್.
ನೋಡ್ರಿ ಸರ್ ಹೆಂಗಿದೆ cloth, ಚೆನ್ನಾಗಿದೆ ಅಲ್ವಾ?
ಓಕೆ, ಹಾಂ ಹಾಂ, ಚೆನ್ನಾಗಿದೆ. ಹ್ಞೂ, ಇದು
ನೋಡ್ರಿ ಇದು ಹೆಂಗಿದೆ ಸಟ್ ಅಂತೆ.
ಹ್ಞೂ
ಸಟ್ ಇದು 999ಗೆ ಇದು 3 ಪೀಸ್ ಆಫರನ್ನು ಕೊಡ್ತಾ ಇದ್ರ ಜೊತೆಗೆ ಪ್ಯಾಂಟ್.
ಹ್ಞೂ ಹ್ಞೂ ಏನಿದು? ಇದು ಏನು ಕಾಲೇಜ್ ಡ್ರೆಸ್ಸಾ ಅಥವಾ ಏನಿದು ನೈಟ್ ಡ್ರೆಸ್ಸಾ ಇದು?
ಇದು ಕಾಲೇಜು ಡ್ರೆಸ್ಸಿಗೂ ಉಪಯೋಗ ಆಗ್ತದೆ ಸರ್, ನೈಟ್ ಡ್ರೆಸ್ಸಿಗೂ ಉಪಯೋಗ ಆಗ್ತದೆ.
ಹ್ಞೂ ಹಾಂ ಹಾಂ, 2 in 1.
ಇದರಲ್ಲಿ ಪ್ಯಾಂಟು ಸಮೇತ ನಾವು ಪ್ಯಾಂಟು ಕೂಡ ಬರ್ತದೆ ಸರ್.
ಇದರಲ್ಲಿ ಪ್ಯಾಂಟು ಕೂಡ ಬರುತ್ತೆ. ಹ್ಞೂ ಹ್ಞೂ
ಇದ್ರಾಗ ಇನ್ನಿತರ ಡಿಸೈನ್ಸ್ ನೋಡ್ರಿ ಚೆನ್ನಾಗಿ
ಹ್ಞೂ ಬೇರೆ ಬೇರೆ ಥರ ಸಿಗ್ತವೆ.
ಬೇರೆ ಬೇರೆ ಥರ ಸಿಗ್ತವೆ ಸರ್.
ಹ್ಞೂ ಹ್ಞೂ
ನೋಡ್ರಿ ಇಲ್ಲಿ ಯಾವ ಥರ ಇದ್ದಾವೆ. ಹಾಂ ನೋಡ್ರಿ ಈ ಥರ ಎಲ್ಲ ಡಿಸೈನ್ಸು ಚೆನ್ನಾಗಿದಾವೆ ರೀ.
ಹ್ಞೂ ಹ್ಞೂ
ಒಂದು ಇದು ಕೇಳ್ಪಟ್ಟೆ ಅಂಗಡಿಯಲ್ಲಿ ಏನೋ ಆಫರ್ ನಡೀತಾ ಇದೆ ಅಂತ ಗೊತ್ತಾಯಿತು.
ಹಾಂ ಹಾಂ.
ಏನೋ 999ರಲ್ಲಿ ಏನೋ ಪ್ಯಾಂಟು ಸೀರೆಗಳು ಏನೋ ಆಫರ್ ಇದೆ ಅಂತಂದರು. ಅದಕ್ಕೆ ಹಾಂ ಕೇಳೋಕೆ ಬಂದಿದ್ದೀನಿ, ನೋಡೋಣ ಅಂತಂದು ನಿನ್ನೆ ಅದು ಕೇಳ್ಪಟ್ಟೆ ನಮ್ಮ ಹುಡುಗರಿಂದ.
ಓ, ನೀವು ಕೂಡ 999 ಆಫರ್ ಕೇಳಕ್ಕೆ ಬಂದ್ರಿ? ಹಾಂ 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 ಹಾಂ,
ಸೊ ಅದು ಏನೇನು ಆಫರ್ ಇದೆ ಏನೇನಿಲ್ಲ ಅಂತ ನೋಡ್ಕೊಂಡು ತೊಗೊಂಡು ಹೋಗ್ಬೇಕಂತ ಬಂದೆ.
ಕೇಳಿ ಒಂದ್ಸರಿ, ನಾವು ನಿಮ್ಮ ಜೊತೆಗೆ ವ್ಯಾಪಾರವನ್ನು ನೋಡೋಣ. ಏನು ಪ್ಯಾಂಟ್ ತೊಗೊಂಡು ಹೋಗಿ ಬಂದಿರಿ?
ಹೇಳಿ ಸರ್, ಹಾಂ, ಕಾರ್ಗೋ ಪ್ಯಾಂಟಲ್ಲಿ ಏನು ಸಿಗುತ್ತೆ ಅದು?
ಹ್ಞೂ.
ಕಾರ್ಗೋ ಪ್ಯಾಂಟಲ್ಲಿ ನಿಮಗೆ ಈ ಥರ ಜಾಗರ್ 6 ಪಾಕೆಟ್ ಒಳಗೆ ಕಾಲರ್ ರಿಂಕಲ್ಲು ಮತ್ತು ಟಿಚಿಂಗ್ ಸಮೇತ ನಮ್ಮ ಕಡೆ ಸಿಗ್ತಾ ಇದೆ. ಈಗ ಯಾವ ಥರ ಬೇಕಾಯ್ತು ಸರ್ ಪ್ಯಾಂಟ್?
ಜಾಗ್ವಾರ್ ಪ್ಯಾಂಟಲ್ಲೇ ತೋರಿಸಿ, ಕಲರ್ಸ್ ತೋರಿಸಿ ಸ್ವಲ್ಪ.
Jaguar pant ಕಲರ್ಸ್.
ಓಕೆ, ನಮ್ಮ ಜೊತೆಗಿರ್ತಕ್ಕಂತಹ ಸ್ನೇಹಿತರು ಕುಷ್ಟಗಿ ತಾಲೂಕಿನ ಹಿರೇಮನ್ನಾಪುರ ಗ್ರಾಮದಿಂದ ಬಂದಿದ್ದಾರೆ. ಅವರು ಕೂಡ 999 ಅಂದರೆ 999 ಆಫರನ್ನು ಪಡ್ಕೊಳಕ್ಕೆ ಬಂದಾರ. ಅದೇನೋ ಸ್ಪೆಷಲ್ ಜಾಗ್ವಾರ್ ಪ್ಯಾಂಟ್ಸ್ಗಳು ಬಂದವಂತ ಅವನ್ನ ನೋಡಕ್ಕೆ ಬಂದಾರ. ಓಕೆ ವೀಕ್ಷಕರೇ, ನಿಮಗೂ ಬೇಕಾಗಿತ್ತು ಅಂತಂದರೆ ಬರ್ಬೋದು, ಬಂದು 999 ಆಫರನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ. ಓಕೆ ವೀಕ್ಷಕರೇ, ಇದುವರೆಗೆ ನೀವು 999 ಆಫರನ್ನು ಪಡ್ಕೊಂಡ್ರಿ. ಕುಷ್ಟಗಿ ತಾಲೂಕಿನಲ್ಲಿರ್ತಕ್ಕಂತಹ ಒಂದು ವಿಶೇಷವಾದಂತಹ cloth ಸ್ಟೋರ್ ಇದು. ಇಲ್ಲಿ ನೀವು ಬರಬೇಕು ಅಂತಂದರೆ ಏನಿಲ್ಲಿ ಬಸ್ ಸ್ಟ್ಯಾಂಡ್ ಅಪೋಸಿಟ್ಗೆ, ಅಂದರೆ ಇಲ್ಲಿರ್ತಕ್ಕಂತಹ ಡಿಪೋದ ಅಪೋಸಿಟೇ ಈ ಒಂದು ಅಂಗಡಿ ಸಿಗುತ್ತೆ. ಇದು ಕುಷ್ಟಗಿಯಿಂದ ಕೊಪ್ಪಳ ದಾರಿಗೆ ಹೋಗ್ತಕ್ಕಂತಹ ಮಾರ್ಗದಲ್ಲಿ ಬರ್ತಕ್ಕಂತಹ ಅಂಗಡಿ anu sampat cloth store ಅಂತ ಹೇಳಿ. ನೀವು ಬಸ್ ಸ್ಟ್ಯಾಂಡಿಂದ ಬರೋದಾದ್ರೆ ಕೇವಲ ಒಂದು 200 ಮೀಟರ್ದಲ್ಲಿ ಈ ಅಂಗಡಿ ಸಿಗುತ್ತೆ ನಿಮಗೆ. ಕುಷ್ಟಗಿಯ ಸುತ್ತಮುತ್ತಲು ಇರ್ತಕ್ಕಂತಹ ಗ್ರಾಮಸ್ಥರು ಇಲ್ಲಿ ಬರಬೇಕು ಅಂತಂದ್ರೆ ನೀವು ಇಲ್ಲಿ anu sampat cloth store ಅಂತ ಕೇಳ್ಕೊಂಡ್ರಿ ಅಂತಂದರೆ, ಅಥವಾ ಇವರ ಒಂದು ಶಾಪಿನ ನಂಬರನ್ನು ಕೂಡ ನಾನು ಡಿಸ್ಪ್ಲೇ ಮಾಡ್ತೀನಿ, ಅದನ್ನು ನೀವು ಅವರಿಗೆ ಕರೆ ಮಾಡಿಕೊಂಡು ನೀವು ಹೆಚ್ಚಿನ ಮಾಹಿತಿಯನ್ನು ಅವ್ರಿಗೆ ಕರೆ ಮಾಡಿ ಪಡ್ಕೊಳ್ಬೋದು. ಎಲ್ಲ ರೀತಿಯ ಬಟ್ಟೆಗಳು 999ರಲ್ಲಿ ಆಫರ್ ಸಿಗ್ತಾ ಇದೆ, ಪಡ್ಕೊಳ್ಳಿ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತೀನಿ ವೀಕ್ಷಕರೇ. ಮತ್ತೆ ಇನ್ನೊಂದು ಇದೇ ರೀತಿಯ ಹೊಸ ಹೊಸ ವಿಡಿಯೋಗಳೊಂದಿಗೆ ಭೇಟಿ ಆಗ್ತೀನಿ. Life book Kannada ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ವೀಕ್ಷಕರೇ. ಮತ್ತೆ ಸಿಗ್ತೀನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. Okay, bye.
ನೋಡಿ ಫ್ರೆಂಡ್ಸ್, 999 ರೂಪಾಯಿಗೆ 3 ಶರ್ಟ್ಸು ಚೆನ್ನಾಗಿದ್ದಾವೆ. ಒಳ್ಳೆ ಕ್ವಾಲಿಟಿ, ಒಳ್ಳೆ ಚಾಯ್ಸು. ನಿಮಗೆ ಬೇಕಾದ ಕಲರ್ ವೆರೈಟಿಯಲ್ಲಿ ಸಿಗ್ತವೆ. ಬನ್ನಿ ತೊಗೊಂಡೋಗಿ. ಎಲ್ಲ ಕಾಲೇಜ್ ಹುಡುಗರಿಗೆ ಹೆಲ್ಪ್ ಆಗುತ್ತಾ.
ಹ್ಞೂ
ನಾವು ಕಾಲೇಜ್ ಹುಡುಗರು ಸರ್.
ನಾ ಹೇಳ್ತೇನೆ. ಹಾಂ
ಇಲ್ಲಿ ಆಫರ್ ಇತ್ತು ಅನು ಸಂಪತ್ ಅಂತ, ಇಲ್ಲಿ ಬಂದಿದ್ದೀವಿ.
ಹಾಂ
ಶರ್ಟಸ್ ತುಂಬ ಚೆನ್ನಾಗಿದ್ದಾವೆ.
ಹಾಂ
ಈಗ ನ್ಯೂ ಟ್ರೆಂಡ್ ಟೈಪು ಪಾಪ್ಕಾರ್ನ್ ಅಲ್ಲ, ಏನೋ cloth ಹೇಳಿದ್ರಲ್ರಿ, ಹೆಸರೇನು ರೀ?
ಹಾಂ
ಪಾಪ್ಕಾರ್ನ್ ಬಟ್ಟೆ ಅಂತ ಸರ್.
ಪಾಪ್ಕಾರ್ನ್ ಬಟ್ಟೆ ಅಂತ ಒಳ್ಳೆ ಟ್ರೆಂಡಿಂಗ್ ಇದೆ.
ಹ್ಞೂ ಹ್ಞೂ
ಹಾಂ ಸರ್.
ಇದೂ ಚೆನ್ನಾಗಿದೆ.
ಹಾಂ
ಹಾಫ್ ಸ್ಲೀವ್ಸ್ನಲ್ಲಿ ಬರುತ್ತೆ.
ಹ್ಞೂ
ರೌಡಿ cloth ಅಲ್ಲ,
ಲೌಡಿ.
ಹಾಂ, ಲೌಡಿ cloth.
ಲೌಡಿ cloth ಅಂತ.
ಹಾಂ,
ಸೊ ಇದು ಈ ಥರನೂ ಚೆನ್ನಾಗಿದೆ.
ಓಕೆ. ನೀವು ಎಷ್ಟು ತೊಗೊಂಡ್ರಿ ಸರ್ ಈಗ?
ನಾವೊಂದು ನನ್ನ ಫ್ರೆಂಡ್ ಒಂದು 3 ಪೀಸ್, ನಾವೊಂದು 3 ಪೀಸ್ ತೊಗೊಂಡಿದ್ದೀವಿ ಸರ್.
ಹಾಂ ಹಾಂ.